ರಾಜ್ಯ ಸರ್ಕಾರದ ಮೇಲೆ ಇಲ್ಲಿ ಬಿಜೆಪಿಯವರು ಗೂಬೆ ಕೂರಿಸ್ತಾ ಇದ್ದಾರೆ, ಪ್ರತಿಭಟನೆ ಧರಣಿ ಮಾಡ್ತಾ ಇದ್ದಾರೆ, ಏನು ಹೇಳ್ತೀರಿ?
ನೋಡಿ, ಹಾಲಿನ ಮೇಲೆ ನಾಲ್ಕು ರೂಪಾಯಿ ನಾವು ರೈಸ್ ಮಾಡಿರೋದು ರೈತರಿಗೆ ಕೊಡಬೇಕು ಅಂತ. ಡೀಸೆಲ್ ಪೆಟ್ರೋಲು ಸೆಂಟ್ರಲವರು ಟ್ಯಾಕ್ಸ್ ಹಾಕ್ತಾರಲ್ಲ, ಅದರಲ್ಲಿ ಕಡಿಮೆ ಮಾಡೋಕ್ಕೆ ಹೇಳಿ. ಹೋಗ್ಲಿ, ನಾವು ಕಟ್ತಿರೋ ಈ ಎಸ್ ಜಿ ಎಸ್ ಟಿ ಇದೆ, ನಮಗೆ ವಾಪಸ್ ಕೊಡೋಕ್ಕೆ ಹೇಳಿ. ಇಲ್ಲ ನಮ್ಮ ಸ್ಟೇಟ್ಗೆ ಅಟ್ಲೀಸ್ಟ್ ನಮಗೆ ಈ ಎಸ್ ಜಿ ಎಸ್ ಟಿನ ಸ್ವಲ್ಪ ರೈಸ್ ಮಾಡೋಕ್ಕೆ ಹೇಳಿ, ನಾವು ಬೇರೆ ಮಾಡ್ತೀವಿ. ಪೆಟ್ರೋಲ್ ಡೀಸೆಲ್ ಅವ್ರಿಗೂ ಇಪ್ಪತ್ತೈದು ಮೂವತ್ತು ರೂಪಾಯಿ ಲಾಭ ಆಗುತ್ತೆ ಲೀಟ್ರಿಗೆ. ಸೆಂಟ್ರಲ್ ಗೌರ್ಮೆಂಟ್ಗೆ ಒಂದು ಲೀಟ್ರ್ ಮೇಲೆ ಇಪ್ಪತ್ತೈದು ಮೂವತ್ತು ರೂಪಾಯಿ ಲಾಭ ಆಗುತ್ತೆ, ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ಅದನ್ನು ಅಟ್ಲೀಸ್ಟ್ ಕೇಂದ್ರದವ್ರು ಬಿಡೋಕ್ಕೆ ಹೇಳಿ ಎರಡೂವರೆ ರೂಪಾಯಿ ಅಲ್ವಾ. ಅರ್ಥಶಾಸ್ತ್ರಜ್ಞರು ನಮ್ಮ ಕರ್ನಾಟಕದಿಂದನೇ ಆಯ್ಕೆ ಆದಂಥ ನಿರ್ಮಲಾ ಸೀತಾರಾಮನ್ ಮೇಡಮ್ ಅವರಿದ್ದಾರೆ, ಅವರು ಇದು ಮಾಡಲಿ. ವಿಜಯೇಂದ್ರ ಅವರು ಅಹೋರಾತ್ರಿ ಧರಣಿನಂತೆ, ಅದು ಏನಕ್ಕೆ ಮಾಡ್ತಾ ಇದ್ದಾರೋ ಅವ್ರಿಗೂ ಗೊತ್ತಿಲ್ಲ ಅನಿಸುತ್ತೆ. ನಾನು ಬಿ ಜೆ ಪಿಯವ್ರಿಗೆ ಹೇಳೋದು ಇಷ್ಟಪಡೋದು ಇಷ್ಟೇ ಸರ್, ನಿಮಗೆ ರೈತರ ಬಗ್ಗೆ ನಿಜವಾಗ್ಲೂ ಕಾಳಜಿ ಇದ್ದರೆ ಇಶ್ಯೂಸ್ ಇಟ್ಕೊಂಡು ಮಾತಾಡಿ. ಸುಮ್ಮನೆ ಸ್ಟ್ರೈಕ್ ಮಾಡೋದು ಏನೋ ಸುದ್ದಿಯಲ್ಲಿರ್ಬೇಕಷ್ಟೇ. ಬಿ ಜೆ ಪಿಯವ್ರು ಹಂಗಾಗೋಗಿದೆ ಅವ್ರ ಪರಿಸ್ಥಿತಿ.
ಸರ್, ಇವತ್ತು ಸಿ ಎಂ ಮುಖ್ಯಮಂತ್ರಿ ಅವರ ಈ ಜನಪ್ರಿಯತೆಯನ್ನು ತಡೆಯೋಕ್ಕಾಗದೆ ಏನಾದರೂ ಮಾಡಿ ಮುಗ ಮೂಡಾಗಣದಲ್ಲಿ ಸಿಲುಕಿಸ್ಬೇಕು ಅನ್ನೋ ಪ್ರಯತ್ನ ನಡೀತಿದೆ ಅಂತ ಮಾಹಿತಿ.
ನೋಡಿ, ನಿನ್ನೆ ಇ ಡಿ ಕೇಸ್ದು ಮತ್ತೆ ಇವರು ಅಫಿಡವಿಟ್ಸ್ ಇದು ಮಾಡಿದ್ದಾರೆ, ಅದು ಲೋಕಾಯುಕ್ತ ಕ್ಲೀನ್ ಚಿಟ್ನ ಇದು ಮಾಡಬೇಕು ಅಂತ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ, ಇದೆಯಾ ಸರ್? ಸರ್, ವಿಜಯೇಂದ್ರ ಅವರು ಅವ್ರ ಓಪನ್ ಸ್ಟೇಟ್ಮೆಂಟು, ವಿಜಯೇಂದ್ರ ಅವ್ರ ಮೇಲೆ I T E D C B I ದಾಳಿ ಮಾಡಿ ಆ ಮೂರು ಏಜೆನ್ಸಿಯಿಂದ ಅವ್ರು ಕ್ಲೀನ್ ಚಿಟ್ ತೊಗೊಂಡ್ರೆ, ನಾನು ಇವತ್ತು ಹೇಳ್ತೀನಿ, ನಾವು ಇನ್ಯಾವತ್ತೂ ಬಿ ಜೆ ಪಿಯವ್ರ ತಂಟೆಗೆ ಹೋಗಲ್ಲ. ಒಂದೇ ಎಕ್ಸಾಂಪಲ್ಲು, ನಾನು ಯುವ ರಾಜಕಾರಣಿಯಾಗಿ ಹೇಳ್ತೀನಿ, I T E D C B enquiry Vijayendra ಅವ್ರು ಅವ್ರ ಮೇಲೆ ಅವರೇ ಹಾಕ್ಸ್ಕೊಂಡು ಮೂರು ಏಜೆನ್ಸಿಯಿಂದ ಕ್ಲೀನ್ ಚಿಟ್ ತೊಗೊಂಡು ಪತ್ರಿಕಾ ಮಾಧ್ಯಮದಲ್ಲಿ ಇಡಲಿ, ಒಂದು ಪ್ರಶ್ನೆನೂ ನಾವು ಕೇಳಲ್ಲ. ಅಪ್ಪ ಹೆಂಗೆ ನಡೀತು ತನಿಖೆ ಅಂತಲೂ ಕೇಳಲ್ಲ. ಅದೊಂದು ಮಾಡಿಬಿಡ್ಲಿ, ನನ್ನ ಜೀವನದಲ್ಲಿ ಬಿ ಜೆ ಪಿಯವ್ರ ಬಗ್ಗೆ ಮಾತಾಡಲ್ಲ. ದಯವಿಟ್ಟು ವಿಜಯೇಂದ್ರ ಅವರು ಆ ಕ್ಲೀನ್ ಚಿಟ್ ಕೊಡೋಕೆ ರೆಡಿ ಇದೆಯಾ ಅವ್ರಿಗೆ? Thank you so much sir.
Thank you sir, thank you sir.